ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ ಶುಭೋದಯ. ಮಾರ್ನಿಂಗ್ ಫೈವ್ ಫಿಫ್ಟೀನ್ ಆಗಿದೆ. ನಾನು ಮ ಅರ್ಲಿ ಮಾರ್ನಿಂಗು ಎದ್ದು ವಾಕಿಂಗ್ ಹೋಗಿ ಬಂದು ಒಂದು ಗ್ಲಾಸ್ ವಾಟರ್ ಅಂತೂ ಡೈಲಿ ಕುಡಿತೀನಿ ನಾನು. ಅದು ನನ್ನ ರೊಟೀನ್ ಅಂತಲೇ ಹೇಳ್ಬೋದು. ಆಲೇ ಫೈವ್ ಫಿಫ್ಟೀನ್ ಆಗಿದೆ. ಕುತ್ಕೊಂಡು ಆರಾಮಾಗಿ ಒಂದು ಫ್ರೆಶ್ ಅಪ್ ಆಗಿ ಬಂದು ಒಂದು ಗ್ಲಾಸ್ ನೀರು ಕುಡಿದು ಆಮೇಲೆ ವಾಕಿಂಗ್ ಸ್ಟಾರ್ಟ್ ಮಾಡ್ತೀನಿ ನಾನು. ಹೋಗಿ ಶೂ ಎತ್ಕೊಂಬಂದು ಶೂ ಹಾಕ್ಕೊಂಡು ವಾಕಿಂಗ್ ಸ್ಟಾರ್ಟ್ ಆಗುತ್ತೆ. ಮತ್ತು ನನ್ನ ಮಕ್ಕಳು ಕೂಡ ಎಕ್ಸಾಮ್ ನಡೀತಾ ಇರೋದ್ರಿಂದ ಅವರೂ ಎದ್ದೊಳಿಸ್ಬೇಕು. ಒಬ್ರನ್ನ ಎದ್ದೊಳಿಸ್ಬೋದು, ಇನ್ನೊಬ್ರನ್ನಂತೂ ಎದ್ದೊಳ್ಸೋಕ್ಕಾಗಲ್ಲ. ತುಂಬ ಅವರು ಗೊರಕೆ ಹೊಡಿತಾವ್ರೆ. ಇನ್ನೊಬ್ಬರು ನಂಗೆ ಡಿಸ್ಟರ್ಬ್ ಆಗ್ತಿದೆ ಮಮ್ಮಿ ಅಂತಿದ್ದಾರೆ. ಬನ್ನಿ ಅವ್ರನ್ನೂ ಎದ್ದೊಳ್ಸೋಣ ಬೇಗ ಬೇಗ. ಹೇಗೆ ಮಲಗಿದ್ದಾರೆ ತೋರಿಸ್ತೀನಿ ನೋಡಿ. ನೋಡಿ, ಒಬ್ಬರು ಕೂತಿದ್ದಾರೆ. ಅಯ್ಯೋ ಮಮ್ಮಿ ಬಿಡು ನಿದ್ದೆ ಬರ್ತೈತೆ ಅಂತಾಳೆ. ಇನ್ನೊಬ್ಳು ಕೂತ್ಕೊಂಡು ನಿದ್ದೆಗಣ್ಣಲ್ಲಿ ಓದ್ತಾ ಇದ್ದಾರೆ. ಗುಡ್ ಮಾರ್ನಿಂಗ್ ಮಮ್ಮಿ ಅಂತವಳೆ. ಎಕ್ಸಾಮ್ ನಡೀತಾ ಇರೋದ್ರಿಂದ ಬೇಗ ಎದ್ದೊಳ್ತಾರೆ. ನಾನು ಐದು ಗಂಟೆಗೆ ಎದ್ದೊಳೋದ್ರಿಂದ ಒಂದೊಂದು ದಿನ ನಾಲ್ಕು ಗಂಟೆ ಕೂಡ ಎದ್ದು ಕೂತ್ಕೊಂಡು ಓದ್ತಾ ಇರ್ತಾರೆ. ಮತ್ತು ನನ್ನ ಮಗಳಿಗೆ ಬಾಗ್ಲು ಹಾಕೋ ಮಗನೇ ವಾಕಿಂಗ್ ಹೋಗ್ತೀನಿ ಅಂತ ಬಾಗ್ಲಾಕಿ ಹೊರಡ್ತಾ ಇದ್ದೀನಿ ವಾಕಿಂಗು. ತುಂಬ ಮಾರ್ನಿಂಗ್ ಫೈವ್ ಫಿಫ್ಟೀನ್ ಅಂದರೆ ಕತ್ಲೆನೇ ಇರುತ್ತೆ.
ಇಲ್ಲೊಂದು ಆರ್ ಡಿ ಕ್ಲಬ್ ಇದೆ. ಕ್ಲಬ್ಬಿಗೆ ಯೋಗಕ್ಕೆ ಹೋಗೋರೆಲ್ಲ ಯೋಗಕ್ಕೆ ಹೋಗ್ತಾರೆ.
ನಮ್ಮ ಮುಂದೆ ಹೋಗ್ತಾ ಇರೋರು ಅಲ್ಲೊಂದು ಆರ್ ಡಿ ಕ್ಲಬ್ ಅಂತ ಇದೆ, ತೋರಿಸ್ತೀನಿ ಮುಂದೆ. ಇವರು ನನ್ನ ವಾಕಿಂಗ್ ಫ್ರೆಂಡು, ವಾಕಿಂಗ್ ಪಾರ್ಟ್ನರ್ ಅನ್ಬೋದು. ಹಾಯ್, ಗುಡ್ ಮಾರ್ನಿಂಗ್ ಅಂತಿದ್ದಾರೆ. ನಾನು ಹೇಳಲಿಲ್ವಾ ಮುಂದೆ ಹೋಗ್ತಿದ್ದ ವ್ಯಕ್ತಿ ಅಂತ. ಈ ಕ್ಲಬ್ಬಲ್ಲಿ ಯೋಗ ನಡೀತಾ ಇರುತ್ತೆ, ಆರ್ ಡಿ ಕ್ಲಬ್ ಅಂತ. ಇದರಲ್ಲಿ yoga, swimming, badminton, shuttle cock ಎಲ್ಲ ಆಡ್ಬೋದು. ನಾವೇನು ಹೋಗಲ್ಲ, ನಮ್ಮ ರೋಡು ತುಂಬ ಹಪ್ಪಿದೆ. ಹಪ್ಪ ಹತ್ತಿ ಡೌನ್ ಇಳಿದ್ರೆ ಒಳ್ಳೆ ವಾಕಿಂಗ್ ಆಗುತ್ತೆ.
ಈಗ ನಮ್ಮದು ವಾಕಿಂಗ್ ಮುಗೀತು, ಮನೆ ಕಡೆ ಹೊರ್ಗ್ ಹೊರಡೋದು.
ವಾಕಿಂಗ್ ಮುಗೀತು. ನನ್ನ ಫ್ರೆಂಡ್ ಬಾಯ್ ಹೇಳಿ ಮನೆಗೆ ಹೋಗ್ತಿದ್ದಾರೆ.
Bye Uma, bye bye.
ಅಷ್ಟರಲ್ಲಿ six ಆಗಿರುತ್ತೆ ನಾವು ವಾಕಿಂಗ್ ಮುಗಿಸಿ.
Next video watch and see.
ಮತ್ತು ಆಸ್ ತಿಂಡಿ ತಿಂಡಿ ರೆಡಿ ಮಾಡೋಣ, ಇನ್ನು ಮಕ್ಳಿಗೆ ಸ್ಕೂಲಿಗೆ ಟೈಮ್ ಆಗುತ್ತೆ ಅಂತ ಅವಲಕ್ಕಿ ಉಪ್ಪಿಟ್ಟು ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಆಯಿಲ್ ಹಾಕ್ಕೋತೀನಿ. ಆಯಿಲ್ ಸ್ವಲ್ಪ ಜಾಸ್ತಿನೇ ಹಾಕ್ಕೋತೀನಿ, ಯಾಕಂದರೆ ನನ್ನ ಮಕ್ಳಿಗೆ ಸ್ವಲ್ಪ ಆಯಿಲ್ ಜಾಸ್ತಿ ಇದ್ರೇ ಅವ್ರು ತಿನ್ನೋದು.
ಸ್ವಲ್ಪ ಆಯಿಲ್ ಹಾಕ್ಕೊಂಡೆ, ಒಂದು ಐದಾರು ಸ್ಪೂನಂತೂ ಆಯಿಲ್ ಹಾಕೋತೀನಿ ನಾನು.
ಇಲ್ಲ ಅಂದರೆ ಬೇಡ ಮಮ್ಮಿ ಚೆನ್ನಾಗಿಲ್ಲ ಅಂತ ರಾಗ ಎಳೀತಾರೆ. ಹಾಗಾಗಿ ಬೇಗ ಬೇಗ ತಿಂಡಿ ಮಾಡಬೇಕಲ್ಲ, ವ್ಯಾನ್ ಬರೋ ಅಷ್ಟೊತ್ತಿಗೆ ತಿಂಡಿ ರೆಡಿ ಮಾಡಬೇಕು. ಹಾಗಾಗಿ ಮಾಡ್ತಾಯಿದ್ದೀನಿ.
ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕ್ಕೊಂಡೆ.
ಸ್ವಲ್ಪ ಸಾಸಿವೆ ಹಾಕ್ಕೊಂಡೆ.
ಸಾಸಿವೆ ಸ್ವಲ್ಪ ಸಿಡಿಲಿ.
ಸಾಸಿವೆ ಸಿಡೀತಿದ್ದಂಗೆ ನಾನು ಕಡಲೆ ಬೀಜ ಹಾಕ್ಕೋತೀನಿ.
ಅದಾದಮೇಲೆ ಸ್ವಲ್ಪ ಕಡಲೆ ಬೀಜ ಹಾಕೋತೀನಿ.
ಕಡಲೆ ಬೀಜ ತುಂಬ ಬೇಕು ಅಂತ ಏನು ಕೇಳಲ್ಲ, ಅವಾಗವಾಗ ಮಧ್ಯ ಮಧ್ಯೆ ಒಂದು ಬಾಯಿಗೆ ಸಿಕ್ಕಿದ್ರೆ ಸಾಕು ಮಕ್ಕಳಿಗೆ.
ಅದಕ್ಕೆ ಸ್ವಲ್ಪ ನಾನು ಮೆಣಸಿನ್ಕಾಯಿ ಹಾಕೋತೀನಿ.
ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ.
ಹಾಗೆ ಕರಿಬೇವು ಸೊಪ್ಪು ಕೂಡ ಆ್ಯಡ್ ಮಾಡ್ಕೋತೀನಿ.
ಕರಿಬೇವು ಆ್ಯಡ್ ಮಾಡ್ತೀನಿ. ಕರಿಬೇವು ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ, ಯಾಕಂದರೆ ಕರಿಬೇವನ್ನ ನನ್ನ ಮಕ್ಕಳು ಹೆಚ್ಚು ಆಚೆ ಇಡಲ್ಲ, ತಿಂತಾರೆ ಅದನ್ನು.
ಕರಿಬೇವು ಸ್ವಲ್ಪ ಜಾಸ್ತಿನೇ ಆ್ಯಡ್ ಮಾಡ್ಕೋತೀನಿ.
ಹೇರ್ ಗ್ರೋಗೆಲ್ಲ ಗ್ರೋತ್ಗೆಲ್ಲ ತುಂಬ ಒಳ್ಳೆಯದು ಅಂತ ನಾನು ಕರಿಬೇವು ಜಾಸ್ತಿನೇ ಆ್ಯಡ್ ಮಾಡ್ತೀನಿ.
ನೆಕ್ಸ್ಟ್ ಈರುಳ್ಳಿ
ಮತ್ತು ಈರುಳ್ಳಿ ಹಾಕ್ಕೊಂಡೆ. ಬೇಗ ಬೇಗ ತಿಂಡಿ ಮಾಡಬೇಕಲ್ಲ, ಆಯಿತು. ಟೊಮೊಟೊ ಒಂದು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ನಾನು ನಿಂಬೆಹಣ್ಣು ಹಾಕ್ತೀನಿ, ಟೊಮೊಟೊ ಒಂದು ಅರ್ಧ ಒಂದು ಆ್ಯಡ್ ಮಾಡ್ಕೋತೀನಿ. ನನ್ನ ಚಿಕ್ಕ ಮಗಳಿಗೆ ಟೊಮೊಟೊ ಸಿಕ್ಕಿದ್ರೆ ಖುಷಿಯಾಗಿ ತಿಂತಾಳೆ, ಹಂಗಾಗಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡಿಕೊಂಡೆ.
ಸ್ವಲ್ಪ ನಾನು ಉಪ್ಪು ಆ್ಯಡ್ ಮಾಡ್ಕೋತಾ ಇದ್ದೀನಿ.
ಬಟ್ ನಿಮ್ಮ ನಿಮ್ಮ ಮನೇಲಿ ಹೆಂಗೆ ಮಾಡ್ತೀರೋ ಗೊತ್ತಿಲ್ಲ, ನಾನು <laughs> ಮಾಡೋಕ್ಕೆ ಬರೋದೇ ಹೀಗೆ.
ಸ್ವಲ್ಪ ನಾನು ಅರಿಶಿನ ಆ್ಯಡ್ ಮಾಡ್ಕೋತೀನಿ.
ಹಂಗಾಗಿ ನಾನು ಸ್ವಲ್ಪ ಅರಶಿನ ಆ್ಯಡ್ ಮಾಡ್ತಾಯಿದ್ದೀನಿ. ಬಟ್ ನನ್ನ ಮಕ್ಕಳು ತುಂಬ ಚೆನ್ನಾಗಿದೆ ಮಮ್ಮಿ ಅಂತ ತಿಂತಾರೆ, ಅದೇ ಖುಷಿ ನನಗೆ. ಮತ್ತು ನೆನೆಸ್ಕೊಂಡಿದ್ದು ಅವಲಕ್ಕಿ ಕೂಡ ಸರಿಗೆ ಮಿಕ್ಸ್ ಮಾಡಿಕೊಂಡೆ. ನನ್ನ ಮಗಳು ನೋಡಿ ಸೂಪರ್ ಅಂತ ಅವಳೆ. ಇವಳಿಗೆ ಖಾರದ ಅವಲಕ್ಕಿ ಅಂದರೆ ಇಷ್ಟ, ಈ ಥರ ಒಗ್ಗರಣೆ ಹಾಕೋದು. ಇವರಿಗೆ ಹಾಲು ಅವಲಕ್ಕಿ ಸಕ್ಕರೆ ಇದ್ದರೆ ಸಾಕು ಚಿಕ್ಕವ್ರಿಗೆ. ಇಬ್ಬರು ತಿಂದರು. ಇನ್ನು ಸ್ಕೂಲಿಗೆ ಟೈಮ್ ಆಯಿತು ಅಂತ ಬಾಯ್ ಹೇಳು ಹೋಗ್ತಿದ್ದಾರೆ ಆಲೇ. ನಾನು ಶಾಪಿಗೆ ಬೇಗ ಬೇಗ ರೆಡಿಯಾಗಿ ಒಂದು ಶರ್ಟ್ ಹಾಕ್ಕೊಂಡು ಅದಕ್ಕೆ ಒಂದು ಬ್ಯಾಗಿ ಪ್ಯಾಂಟ್ ಜೀನ್ಸ್ ಹಾಕ್ಕೊಂಡು ರೆಡಿ ಆದೆ, time ಆಗುತ್ತೆ ಅಂತ.
Hi hello, welcome back to my YouTube channel.
shop open ಮಾಡಬೇಕು, ಹಾಗಾಗಿ ಬೇಗ ರೆಡಿಯಾಗಿ ಲಾಕ್ ಮಾಡ್ಕೊಂಡು ಬರ್ತಾ ಇದ್ದೀನಿ ಶಾಪ್ಗೆ.
ನಾರ್ಮಲ್ಲು.
ನೀವು ಫುಲ್ ಲೆಂತಿ ವಿಡಿಯೋ ನೋಡಬೇಕು ಅಂದರೆ ಯೂಟ್ಯೂಬ್ಗೆ ಹೋಗಿ ಲೈಫ್ ಜೊತೆ ಮಮತಾ ಅಂತ ಇರುತ್ತೆ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಲೈಕ್ ಮಾಡಿ, ಫಾಲೋ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.
ಇವಾಗ ಶಾಪ್ಗೆ ಹೋಗಿ ಬೇಗ ಶಾಪ್ ಓಪನ್ ಮಾಡಿ ಇವತ್ತು ಸ್ವಲ್ಪ ಹೊರಗಡೆ ಹೋಗೋದಿದೆ. ಈ ವಿಡಿಯೋ ನಾನು ಎಲ್ಲೋಗಿ ಇವತ್ತು ಏನೇನು ಕೆಲಸ ಮಾಡ್ತೀನಿ ಫುಲ್ ಅಪ್ಡೇಟ್ ನಿಮಗೆ ಯೂಟ್ಯೂಬ್ ಚಾನಲಲ್ಲಿ ಸಿಗುತ್ತೆ.
ಫುಲ್ ವಿಡಿಯೋ ಇವತ್ತಿನ ಏನೇನು ವರ್ಕ್ ಮಾಡ್ತೀನಿ ಮತ್ತು ಏನೇನು ಕೆಲಸ ಮಾಡ್ತೀನಿ ನಾನು, ಒಂದು ಸಿಂಗಲ್ ಪೇರೆಂಟಾಗಿ ಎಷ್ಟು ಸ್ಟ್ರಗಲ್ ಇರುತ್ತೆ ಪ್ರತಿಯೊಂದು ನೀವು ಈ ಯೂಟ್ಯೂಬ್ ಚಾನಲಲ್ಲಿ ನೀವು ನೋಡ್ಬೋದು.
ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ನನ್ನ ಫೇವ್ರೇಟ್ ಗಾಡಿ
ಯೂಟ್ಯೂಬಲ್ಲಿ ಲೈಫ್ ಜೊತೆ ಮಮತಾ ಅಂತ ಸರ್ಚ್ ಮಾಡಿ
ಮೊನ್ನೆ ಹೀಗೆ ವಿಡಿಯೋ ಮಾಡೋಕ್ಕೆ ಹೋಗಿ ಮೊಬೈಲ್ ಬೀಳಿಸ್ಕೊಂಡಿದ್ದೀನಿ, ಅದೇ ತಪ್ಪು ಮಾಡಲ್ಲ.
ಯೂಟ್ಯೂಬ್ ಚಾನಲ್ ಲೆಂತಿ ವಿಡಿಯೋ ಹಾಕಿರ್ತೀನಿ ನೋಡಿ, ಏನೇನು ಒನ್ ಡೇ ಫುಲ್ ಏನೇನಿರುತ್ತೆ ಅಂತ.
ಓಕೆ, next video update ಮಾಡ್ತೀನಿ.
Thank you so much.
Thank you.